ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಅಬಕಾರಿ ಇಲಾಖೆಯ ESI ಮತ್ತು EC excise constable preparation day 4 ಇವತ್ತು. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕನ್ನು ಡಿಸ್ಕಸ್ ಮಾಡ್ತಿದ್ದೀವಿ. ಸ್ಪರ್ಧಾತ್ಮಕ ಪರೀಕ್ಷಾ ಫೀಲ್ಡಲ್ಲಿ ಈ ಟಾಪಿಕ್ ಬಗ್ಗೆ ಡಿಸ್ಕಷನ್ ಆಗ್ತಾನೆ ಇರುತ್ತೆ. ಏನಂದರೆ, ಒಂದು ಸಬ್ಜೆಕ್ಟ್ ಇವಾಗ ಹಿಸ್ಟ್ರಿ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಒಂದು ಸಬ್ಜೆಕ್ಟ್ಗೆ ಒಂದೇ ಬುಕ್ಕನ್ನು 10 ಸಲ ಸ್ಟಡಿ ಮಾಡಬೇಕಾ ಅಥವಾ ಒಂದು ಸಬ್ಜೆಕ್ಟ್ಗೆ ಮೂರ್ನಾಲ್ಕು ಬುಕ್ಕನ್ನು ರೆಫರ್ ಮಾಡಿ ನೋಟ್ಸ್ ಮಾಡಬೇಕಾ? ಇದ್ರ ಬಗ್ಗೆ ಇವತ್ತು ನಾನು ನನ್ನ ಒಪಿನಿಯನ್ನ ತಿಳಿಸ್ತಾ ಇದ್ದೀನಿ. ಸೊ ಇದಕ್ಕೆ ಪರ ವಿರೋಧ ಎರಡೂ ಇರುತ್ತೆ. ಜೊತೆಗೆ 3 steps to build your best own notes. ನಿಮಗೆ ಎಕ್ಸಾಮ್ ಎಂಡಿಗೆ ರಿವಿಷನ್ ಮಾಡೋ ಟೈಮಲ್ಲಿ ನಿಮಗೆ ಟೆಕ್ಸ್ಟ್ ಬುಕ್ ಆಗಲಿ ಯಾವುದು ವರ್ಕ್ ಆಗಲ್ಲ. ನೀವು ಆ ಎಕ್ಸಾಮ್ಗೆ ಎಷ್ಟು ಟೈಮ್ ಕೊಟ್ಟಿರ್ತೀರ, ಸಪೋಸ್ ಒಂದು 8 ತಿಂಗಳು ಟೈಮ್ ಕೊಟ್ಟಿರ್ತೀರ ಅಂದ್ಕೊಳ್ಳಿ, ಆ 8 ತಿಂಗಳು ನೀವು ಬರೆದಿರುವಂತಹ ಕೈ ಬರಹದ ನೋಟ್ಸ್ ತುಂಬ ಹೆಲ್ಪ್ ಆಗುತ್ತೆ. ಅದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡೋಣ. ಬಟ್ ಮೇನ್ ಟಾಪಿಕ್, ಒಂದು ಬುಕ್ಕು 10 ಸಲ ರಿವಿಷನ್ ಮಾಡಬೇಕಾ ಅಥವಾ ಒಂದು ಸಬ್ಜೆಕ್ಟ್ಗೆ 2-3 ಬುಕ್ಕನ್ನು ರೆಫರ್ ಮಾಡಿ ನೋಟ್ಸ್ ಮಾಡ್ಕೋಬೇಕಾ ಅಂತ. ಸೊ ಪ್ರೆಸೆಂಟ್ಲಿ ನಾನು ಹೇಳ್ತಿರೋದು 2025ರ ಪಾಯಿಂಟ್ ಆಫ್ ವ್ಯೂನಲ್ಲಿ one subject one book 10 time revision 2025ರಲ್ಲಿ. Previous ಒಂದು 2024ರಿಂದ 23 ಪ್ರಶ್ನೆ ಪತ್ರಿಕೆನ ರೆಫರ್ ಮಾಡಿ ರಿವ್ಯೂ ಮಾಡಿದ್ರೆ ನನ್ನ ಕಡೆಯಿಂದ ಬಿಗ್ ನೋ. ಒಂದು ಸಬ್ಜೆಕ್ಟ್ಗೆ ಒಂದೇ ಬುಕ್ಕು ರೆಫರ್ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರೆಸೆಂಟ್ಲಿ ಕೇಳ್ತಿರುವಂತಹ ಸ್ಟೇಟ್ಮೆಂಟ್ ವೈಸ್ ಪ್ರಶ್ನೆಗಳು ಅಟೆಂಡ್ ಮಾಡೋದಕ್ಕಾಗೋದಿಲ್ಲ. ಈಗ ಒಂದು ಪ್ರಶ್ನೆ ಬರುತ್ತೆ, ಸರ್ ಸಂವಿಧಾನಕ್ಕೆ ಲಕ್ಷ್ಮೀಕಾಂತ್ ಅವರು ಒಂದೇ ಬುಕ್ ಸಾಕು ಅಂತ ಹೇಳ್ತಾರಲ್ಲ, ಅದು ಹೇಗೆ ಅಂತ. ಫಸ್ಟ್ ಆಫ್ ಆಲ್, ಸಂವಿಧಾನ ಅನ್ನೋದು ಒಂದು ನಿಯಮ, ಅಂದರೆ ಲಾ ಥರ, ಒಂದು ನಿಯಮದ ಥರ. ಇಷ್ಟೇ ಆರ್ಟಿಕಲ್ಸ್ ಇರುತ್ತೆ, ಅದರೊಳಗೆ ಸರ್ಕಾರ ಹೇಳಿರುವಂತಹ ಅಷ್ಟೇ ವಿಷಯಗಳಿರುತ್ತೆ. ಸೊ ಒಂದು ಬುಕ್ ಒಳಗೆ ಕವರ್ ಮಾಡ್ಬೋದು. ಬಟ್ ವಿಜ್ಞಾನ ಆಗಲಿ ಅಥವಾ ಹಿಸ್ಟ್ರಿ ಆಗಲಿ, ಸೈನ್ಸ್ ಆಗಲಿ, ಈ ರೀತಿ ಸಬ್ಜೆಕ್ಟ್ಗಳಲ್ಲಿ ಆ ರೀತಿ ಕವರ್ ಮಾಡೋಕ್ಕಾಗೋದಿಲ್ಲ. ಜೊತೆಗೆ ನಿಮಗೆ ಯಾರೇ ಸಕ್ಸಸ್ ಆಗಿರೋರು ಇಂಟರ್ವ್ಯೂ ಹೇಳಬೇಕಾದ್ರೆ ಕೇವಲ ಲಕ್ಷ್ಮೀಕಾಂತ್ ಬುಕ್ ಅವ್ರನ್ನ ಬುಕ್ನ ಮಾತ್ರ ಓದೀನಿ ಅಂದರೆ ಅದು ಒಂದು 60% ನಿಜ, 40% ಸುಳ್ಳಿರುತ್ತೆ. ಯಾಕೆಂದರೆ ಬರೀ ಬುಕ್ಸ್ ಜೊತೆಗೆ ಅವರು ಹಲವಾರು ಮಾಡೆಲ್ ಪೇಪರ್ಸ್ನ ಅಟೆಂಡ್ ಮಾಡಿರ್ತಾರೆ, ಹಲವಾರು ವೆಬ್ಸೈಟ್ಸ್ಗಳಿಂದ ಆರ್ಟಿಕಲ್ಸ್ನ ಓದಿರ್ತಾರೆ, ಕ್ಲಾಸಸ್ನ ಕೇಳಿರ್ತಾರೆ, ಕೋಚಿಂಗ್ ಹೋಗಿರ್ತಾರೆ, ಆನ್ಲೈನ್ ಕ್ಲಾಸ್ ತೊಗೊಂಡಿರ್ತಾರೆ, ಎಲ್ಲ ಮಿಕ್ಸ್ ಆಗಿರುತ್ತೆ. ಸಕ್ಸಸ್ ಸ್ಟೋರಿ ಹೇಳಬೇಕಾದ್ರೆ ಎಲ್ಲರೂ ಕೂಡ ಎಲ್ಲನೂ ಬಿಟ್ಕೊಡಲ್ಲ. ಸೊ ಲಕ್ಷ್ಮೀಕಾಂತ್ ಬುಕ್ ಒಂದು 60% ನಾವು ಒಪ್ಕೋಬೋದು. ಅದು ಬಿಟ್ಟು ಬೇರೆ ಯಾವುದೇ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಭೂಗೋಳ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಕೇವಲ ಒಂದೇ ಬುಕ್ಕನ್ನು ಡಿಪೆಂಡ್ ಆಗಿ ನಾನು ಎಕ್ಸಾಮ್ ಬರಿತೀನಿ ಅಥವಾ ಬರೀ ಹೈಸ್ಕೂಲ್ ಬುಕ್ಸನ್ನೇ ಓದಿ ನಾನು ಎಕ್ಸಾಮ್ ಬರಿತೀನಿ ಅಂದರೆ ಪ್ರೆಸೆಂಟ್ಲಿ 2025ರಲ್ಲಿ ಕಷ್ಟ. ನಿಮಗೆ 2016ರಲ್ಲಿ ಪಾಸ್ಔಟ್ ಆಗಿರೋರು, 2017, 18 ಈ ರೀತಿ ಜಾಬ್ ತೊಗೊಂಡಿರೋರು ನಿಮಗೆ ಹೇಳ್ಬೋದು, ಹೈಸ್ಕೂಲ್ ಬುಕ್ಸ್ More than enough, ಅದಕ್ಕೆ ಪ್ರಶ್ನೆ ಪತ್ರಿಕೆ ಆ್ಯಡ್ ಮಾಡ್ಕೊಳ್ಳಿ ಅಥವಾ ಒಂದು ಬುಕ್ ಮೇಲೆ ಸ್ಟಿಕ್ ಆನ್ ಆಗಿ ಅಂತ. ಬಟ್ ಪ್ರೆಸೆಂಟ್ಲಿ 2025ರ ಟ್ರೆಂಡ್ ನೋಡ್ತಾ ಇದ್ದರೆ, ಏಕೆಂದರೆ PSI 402 ಪೋಸ್ಟಿಗೆ ಎಕ್ಸಾಮ್ ಆಯ್ತಲ್ಲ, ಆ ಪ್ರಶ್ನೆ ಪತ್ರಿಕೆ ಒಂದು ಸಲ ತೆಗೆದು ನೋಡಿ. ನಿಮಗೆ ಹೈಸ್ಕೂಲ್ ಪುಸ್ತಕ ಬರೀ ಫೌಂಡೇಶನ್ ಥರ ಆಗ್ಬೋದಷ್ಟೇ, ಬಟ್ ಬಾಕಿ ಎಲ್ಲದಕ್ಕೂ ಕೂಡ ಹಲವಾರು ಪುಸ್ತಕಗಳನ್ನು ರೆಫರ್ ಮಾಡಬೇಕು. ಹೈಸ್ಕೂಲ್ ಪುಸ್ತಕ ಎಲ್ಲಿ ಬರುತ್ತೆ? ಸ್ಟಾರ್ಟಿಂಗ್ ಫೌಂಡೇಶನ್ನ ಹೈಸ್ಕೂಲ್ ಪುಸ್ತಕ, ಅದಾದಮೇಲೆ ನೀವು ರೆಫರ್ ಮಾಡಲೇಬೇಕು ಬುಕ್ಸನ್ನು. ಸೊ ಇನ್ನೂ ಡಿಸ್ಕಸ್ ಮಾಡೋಣ. ಫಸ್ಟು ನನ್ನ ಕಡೆಯಿಂದ ಬಿಗ್ ನೋ, ಒಂದೇ ಬುಕ್ ಮೇಲೆ ಡಿಪೆಂಡ್ ಆಗೋ ಸ್ವಲ್ಪ ಕಷ್ಟ. ಓಕೆ, ಹಾಗಾದರೆ ಏನು ಮಾಡ್ಬೋದು ಸರ್? ಇದನ್ನು ನೀವು ಒಪ್ಕೊಳ್ಳೇಬೇಕು ಅಂತಲ್ಲ, ನನ್ನ ಒಪಿನಿಯನ್, ನಾನು ಕೇಳಿರೋದು, ನನಗೆ ಗೊತ್ತಿರುವಂತಹ ಟೀಚರ್ಸ್ ಆಗಿರ್ಬೋದು ಅಥವಾ ನನಗೆ ಗೊತ್ತಿರುವಂತಹ ಫ್ರೆಂಡ್ಸು, ಕ್ಲೈಂಟ್ಸ್ ಆಗಿರ್ಬೋದು, ಪಾಸ್ಔಟ್ ಆಗಿರೋರು ಈ ರೂಲ್ನ ಫಾಲೋ ಮಾಡಿದರೆ ಸಕ್ಸಸ್ ಆಗಿದ್ದರೆ ಇದನ್ನ ಒಪ್ಕೊಳ್ಳೇಬೇಕು ಅಂತಲ್ಲ. 3 steps for best notes. ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬೆಸ್ಟ್ ನೋಟ್ಸ್ ನಿಮಗೆ ಸಿಗಬೇಕು ಅಂದರೆ ಇದನ್ನು ಫಾಲೋ ಮಾಡಿ. ಫಸ್ಟ್ ಸ್ಟೆಪ್ ಏನಂದರೆ, ಈಗ ಹಿಸ್ಟ್ರಿ ಓದ್ತಿದ್ದೀರಾ ಅಥವಾ ಜಿಯೋಗ್ರಫಿ ಓದ್ತಿದ್ದೀರಾ, ಒಂದು ಆಥರ್ ಬುಕ್ಕನ್ನು ಪಿಕ್ ಮಾಡ್ಕೊಳ್ಳಿ. ಫಸ್ಟ್ ಒಂದು ಆಥರ್ ಬುಕ್, ಆ ಆಥರ್ ಬುಕ್ಕನ್ನು ಪಿಕ್ ಮಾಡ್ಕೊಂಡ್ಮೇಲೆ ಕಂಪ್ಲೀಟ್ ಸಿಲೆಬಸ್ಸನ್ನು ಓದಿ ಒಂದು ನೋಟ್ಸ್ ಮಾಡ್ಕೊಳ್ಳಿ. ಶಾರ್ಟರ್ ವರ್ಷನ್ನ ನೋಟ್ಸ್ ಮಾಡ್ಕೊಳ್ಳಿ. ನೋಟ್ಸ್ ಅಂದರೆ ಇಡೀ ಬುಕ್ನೇ ಬರೆಯೋದಲ್ಲ, ನಿಮಗೆ ಒಂದು ಪೇಜಲ್ಲಿ ಯಾವ್ದು ಇಂಪಾರ್ಟೆಂಟ್ ಅನ್ನಿಸ್ತು, ಮಲ್ಟಿಪಲ್ ಚಾಯ್ಸ್ ವೈಸ್ ಯಾವ್ದು ಪ್ರಶ್ನೆ ಕೇಳ್ಬೋದು, ಈ ರೀತಿ ಪಾಯಿಂಟನ್ನು ನೋಟ್ಸ್ ಮಾಡ್ಕೋಬೇಕು. ಶಾರ್ಟರ್ ವರ್ಷನ್, ಇದು ಫಸ್ಟ್ ಸ್ಟೆಪ್ ಆಯಿತಾ. ಅಂದರೆ ಈಗ ಇದರಲ್ಲಿ ಫಸ್ಟ್ ಸ್ಟೆಪ್ ಅಂದರೆ ಒಂದು ಸಲ ಒಂದು ಆಥರ್ ಬುಕ್ಕನ್ನು ಕಂಪ್ಲೀಟಾಗಿ ಓದಿ ನೋಟ್ಸ್ ಮಾಡ್ಕೊಂಡಿದ್ದೀರಾ. ನೆಕ್ಸ್ಟ್ ಏನು ಮಾಡಬೇಕು? ಅಟ್ಲೀಸ್ಟ್ ನೀವು ಸೆಕೆಂಡ್ ಬುಕ್ಕನ್ನು ರೆಫರ್ ಮಾಡಲೇಬೇಕು, ಕಡ್ಡಾಯವಾಗಿ ರೆಫರ್ ಮಾಡಲೇಬೇಕು. ಸರ್, ನಿಮಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂದರೆ ನಿಮ್ಮ ಫ್ರೆಂಡ್ ಯಾರಾದರೂ ಬೇರೆ ಬುಕ್ ತೊಗೊಂಡಿದ್ರೆ ನಿಮ್ಮ ಬುಕ್ನ ಅವ್ರಿಗೆ ಕೊಡಿ, ಆ ಬುಕ್ನ ನೀವು ಇಸ್ಕೊಳ್ಳಿ. ಜಸ್ಟ್ ನೀವು ಮಾಡಿರುವಂತಹ ಫಸ್ಟ್ ಆಥರ್ ಬುಕ್ಕಿನ ನೋಟ್ಸನ್ನು ಕಂಪೇರ್ ಮಾಡಿ. ಕೆಲವೊಂದು ಪ್ರಮುಖ ಟಾಪಿಕ್ಸ್ ಇರುತ್ತೆ. ಎಕ್ಸಾಂಪಲ್, ಜಿಯೋಗ್ರಫಿ ಮಾಡಿದರೆ ಭಾರತದ ನದಿ ವ್ಯವಸ್ಥೆ, ಸಿಂಧು ನದಿ ವ್ಯವಸ್ಥೆ ತಗೊಳ್ಳಿ. ಜಸ್ಟ್ ಅದೊಂದು ಚಾಪ್ಟರ್ ಇಟ್ಕೊಂಡು ನೀವು ರೆಫರ್ ಮಾಡಿರುವಂತಹ ಬುಕ್ಸಲ್ಲಿ ನೋಟ್ಸ್ ಮಾಡಿದಿರಲ್ಲ ಅದನ್ನು ನೋಡಿ, ಬೇರೆ ಬುಕ್ಕನ್ನು ನೋಡಿ, ನಿಮಗೆ ಖಂಡಿತ ಒಂದು 5-6 ಪಾಯಿಂಟ್ಸ್ ಆದರೂ ಡಿಫ್ರೆನ್ಸ್ ಸಿಕ್ಕೇ ಸಿಗುತ್ತೆ. ಆ ಪಾಯಿಂಟ್ಸ್ನ ಸ್ಕಿಪ್ ಆಗಿರುವಂತಹ ಪಾಯಿಂಟ್ಸನ್ನು ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಆನ್ಲೈನ್ ಕ್ಲಾಸಸ್ ರೆಫರೆನ್ಸಸ್. ನಿಮಗೆ ಯಾವ್ದಾರ ಒಂದು ಚಾಪ್ಟರ್ ಓದ್ತಿದ್ದೀರಾ ಅಂದರೆ, ಈಗ ಗುಪ್ತ ಸಾಮ್ರಾಜ್ಯ ಓದ್ತಿದ್ದೀರಾ ಅಂದರೆ ಯೂಟ್ಯೂಬಿಗೆ ಬಂದು ಗುಪ್ತ ಸಾಮ್ರಾಜ್ಯ ಅಂತ ಬರೀ ಟೈಪ್ ಮಾಡಿದ್ರೆ ನಿಮಗೆ ಸುಮಾರು ಕ್ಲಾಸಸ್ ಸಿಗುತ್ತೆ. ನಿಮ್ಗೇನಾದರೂ ಹಿಂದಿ ಮೇಲೆ ಸ್ವಲ್ಪ ಹಿಡಿತಾ ಇದ್ದರೆ, ಇಂಗ್ಲೀಷ್ ಮೇಲೆ ಸ್ವಲ್ಪ ಹಿಡಿತಾ ಇದ್ದರೆ, UPSC ತರಗತಿಗಳನ್ನು ಕೂಡ ನೀವು ಫ್ರೀಯಾಗಿ ನೋಡ್ಬೋದು ಇವಾಗ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಒಂದು ಚಾಪ್ಟರ್ ತೊಗೊಂಡು ನಿಮಗೆ ಒಂದು 10 ನಿಮಿಷ 20 ನಿಮಿಷ ಫ್ರೀ ಇದ್ದರೆ, ಬೇಕಾದ್ರೆ ನೀವು ಫುಲ್ ಕ್ಲಾಸಸ್ ನೋಡಲೇಬೇಕು ಅಂತಲ್ಲ, ಸ್ಪೀಡ್ ಮಾಡಿಕೊಂಡು ನೋಟ್ಸ್ನ ರೆಫರ್ ಮಾಡ್ಕೋಬೋದು. ಸೊ ಆ ರೀತಿ ಒಳ್ಳೊಳ್ಳೆ ಆನ್ಲೈನ್ ಕ್ಲಾಸಸ್ಗಳನ್ನು ರೆಫರ್ ಮಾಡಿದ್ರೆ ಅವ್ರು ಪಾಠ ಮಾಡಬೇಕಾದ್ರೆ ನಿಮ್ಗೆ ಹಲವಾರು ಪಾಯಿಂಟ್ಸ್ಗಳು ಸಿಗುತ್ತೆ. ನೀವೇನೇ ಇಂಡಿವಿಜುವಲ್ ಓದಿದ್ರೂ ಕೂಡ ಪಾಠ ಕೇಳೋದು ನಿಮಗೆ ತುಂಬ ದಿನ ನೆನಪಲ್ಲಿ ಉಳಿಯುತ್ತೆ. ಜೊತೆಗೆ ನಿಮ್ಮ ಅಂದರೆ ನೀವು ಪರೀಕ್ಷೆಯಲ್ಲಿ ಅಟೆಂಡ್ ಮಾಡುವಂಥ ಕ್ಯಾಲಿಬರ್ ಕೂಡ ಜಾಸ್ತಿ ಆಗುತ್ತೆ ನಿಮಗೊಬ್ಬರು ಗುರು ಅಂತ ಇದ್ದರೆ. Next, website free materials.
ತುಂಬ ಪ್ರಶ್ನೆಗಳು ಹಲವಾರು ಅತ್ಯುತ್ತಮ ವೆಬ್ಸೈಟ್ಗಳಿಂದ ಈವನ್ ಆಪ್ಷನ್ ಕೂಡ ಕಾಪಿಯಾಗಿ ಹಾಗೆ ಬಂದಿರುವಂಥ ಉದಾಹರಣೆಗಳಿದ್ದಾವೆ. ಎಕ್ಸಾಂಪಲ್, ನಿಮಗೆ ಫ್ರೀ ಸಿಗುತ್ತೆ, ವಾಜಿರಾಮ್ ಇರ್ಬೋದು ಅಥವಾ ವಿಷನ್ IAS ಇರ್ಬೋದು, ಅದು ಬಿಟ್ಟರೆ ಇನ್ಸೈಟ್ಸ್ ಇರ್ಬೋದು. ಈ ರೀತಿ ಹಲವಾರು UPSCಗೆ ಹೆಲ್ಪ್ ಆಗುವಂತಹ ವೆಬ್ಸೈಟ್ಸ್ಗಳಿದ್ದಾವೆ. ಸರ್, ಇಂಗ್ಲೀಷಲ್ಲಿರುತ್ತೆ, ನಮಗೆ ಬರಲ್ಲ ಅಂದರೆ ಇಡೀ ವೆಬ್ಸೈಟ್ನ ಓಪನ್ ಮಾಡಿದ್ಮೇಲೆ ಅಲ್ಲಿ ಗೂಗಲ್ ಟ್ರಾನ್ಸ್ಲೇಷನ್ ಕೊಟ್ಟರೆ ಕಂಪ್ಲೀಟ್ ಆರ್ಟಿಕಲ್ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗುತ್ತೆ. ಇವಾಗ ಅಸಹಕಾರ ಚಳುವಳಿ ನೋಟ್ಸ್ ಮಾಡಿದ್ದೀರಾ, ನಿಮ್ಮ ನೋಟ್ಸು ನಿಮಗೆ ಚೆನ್ನಾಗೇ ಅನಿಸುತ್ತೆ. ಜಸ್ಟ್ ಓಪನ್ ಮಾಡಿ ಅಸಹಕಾರ ಚಳುವಳಿ ಅಂತ ಗೂಗಲ್ ಮಾಡಿ, ಯಾವ್ದಾದ್ರು ಒಳ್ಳೆ ವೆಬ್ಸೈಟ್ ಸಿಗುತ್ತೆ, ವಾಜಿರಾಮ್ ಇದೆ, ಇನ್ಸೈಟ್ಸ್ ಇದೆ, ಈ ರೀತಿ ಬೇಕಾದ್ರೆ ನಾನು ಲಿಸ್ಟ್ ಹಾಕಿರ್ತೀನಿ. ಓಪನ್ ಮಾಡಿದಾಗ ನಿಮಗೆ ಆರ್ಟಿಕಲ್ ಓದಿದಾಗ ನೀವು ಸ್ಕಿಪ್ ಮಾಡಿರುವಂಥ ಪಾಯಿಂಟ್ಸ್ ಸಿಕ್ಕಿರುತ್ತಲ್ಲಿ. ಏನಕ್ಕೆ ಅಂದರೆ ಅವ್ರ ಪಾಯಿಂಟ್ ಆಫ್ ವ್ಯೂ UPSC preparation ಲೆವೆಲಿಗಿರುತ್ತೆ. So ನಿಮ್ಮ ನೋಟ್ಸಲ್ಲಿ ಕೂಡ ಆ ರೀತಿ ಪಾಯಿಂಟ್ಸ್ ಆ್ಯಡ್ ಆದರೆ ನಿಮ್ಮ ನೋಟ್ಸ್ ಸ್ಟ್ರಾಂಗ್ ಆಗ್ತಾ ಬರುತ್ತೆ. So first step author book, ಒಂದು ಆಥರ್ ಬುಕ್ನ ಪಿಕ್ ಮಾಡಿಕೊಂಡು ಅದ್ರ ನೋಟ್ಸ್ ಮಾಡಿ, ಜೊತೆಗೆ ಸೆಕೆಂಡ್ ಆಥರ್ ಬುಕ್ನ ರೆಫರೆನ್ಸ್ ಮಾಡಿ, ಆನ್ಲೈನ್ ಕ್ಲಾಸಸ್ನ ರೆಫರೆನ್ಸ್ ಮಾಡ್ಕೊಳ್ಳಿ, ವೆಬ್ಸೈಟಲ್ಲಿ ಫ್ರೀ ಮೆಟೀರಿಯಲ್ ಸಿಗುತ್ತೆ, ಅದನ್ನು ಕೂಡ ರೆಫರ್ ಮಾಡ್ಕೊಳ್ಳಿ. ಇದು ಫಸ್ಟ್ ಸ್ಟೆಪ್. ಸರ್ ಇಷ್ಟಾಯಿತು ಸರ್, ಇಷ್ಟೇನಾ ಕಂಪ್ಲೀಟ್ ಅಂದರೆ ಇವಾಗ ಸೆಕೆಂಡ್ ಸ್ಟೆಪ್ ಬರುತ್ತೆ, ಕರ್ನಾಟಕ ಸ್ಟೇಟ್ ಹೈಸ್ಕೂಲ್ ಬುಕ್ಸ್. ನಾವು ಹೇಳ್ತೀವಲ್ಲ ಹೈಸ್ಕೂಲ್ ಬುಕ್ಸ್ ಕಡ್ಡಾಯವಾಗಿ ಓದಲೇಬೇಕು ಅಂತ, 100% ಕಡ್ಡಾಯವಾಗಿ ಓದಲೇಬೇಕು. ಇವಾಗ ತುಂಬ ಜನ ಕೇಳ್ತಾರೆ, ಸರ್ ಹೈಸ್ಕೂಲ್ ಬುಕ್ಸಿಂದ ಎಲ್ಲಿ ಪ್ರಶ್ನೆ ಬರುತ್ತೆ ಅಂತ. ಡೈರೆಕ್ಟಾಗಿ ಪ್ರಶ್ನೆ ಬರದೇ ಇರ್ಬೋದು, ಬಟ್ ನಿಮ್ಮ ಸೇಫ್ಟಿಗೆ, ಏಕೆಂದರೆ ರಾಜ್ಯ ಸರ್ಕಾರ ನಡೆಸುವಂಥ ಪರೀಕ್ಷೆಗಳಲ್ಲಿ ರಾಜ್ಯ ಸರ್ಕಾರದ ಅಧಿಕೃತ ಪುಸ್ತಕದಿಂದ ಪಾಯಿಂಟ್ಸ್ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನಿಮಗೆ ಸ್ಟಾರ್ಟಿಂಗಲ್ಲೇ ಹೈಸ್ಕೂಲ್ ಬುಕ್ಸ್ ಓದೋಕ್ಕೆ ಬೋರ್ ಆದರೆ ನೀವು ಈ ರೀತಿ ಮಾಡ್ಬೋದು. ಒಂದು ಆಥರ್ ಬುಕ್ ರೆಫರ್ ಮಾಡ್ಕೊಂಡ್ರಿ, ಅದಾದಮೇಲೆ 8th, 9th, 10th ಇಷ್ಟು 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿಯ ಪುಸ್ತಕಗಳು, ಅದರಲ್ಲಿ ಸೋಷಲ್ ಮತ್ತು ಸೈನ್ಸ್ ನಿಮಗೆ ಒಟ್ಟು 12 ಬುಕ್ ಸಿಗುತ್ತೆ. ಏನಕ್ಕೆ ಅಂದರೆ 8ನೇ ತರಗತಿಯ ಸಮಾಜದಲ್ಲಿ 2 ಪಾರ್ಟ್ ಇದೆ, 8ನೇ ತರಗತಿಯ ವಿಜ್ಞಾನದಲ್ಲಿ 2 ಪಾರ್ಟ್ ಇದೆ. ಈ ರೀತಿ ಟೋಟಲ್ 12 ಪುಸ್ತಕದ ಸಮ್ಮರಿನ ನೀವು ಕಡ್ಡಾಯವಾಗಿ ಓದಲೇಬೇಕು. ನಿಮಗೆ 12 ಪುಸ್ತಕ ಓದೋಕ್ಕಾಗಲಿಲ್ಲ ಅಂದರೆ ನಿಮಗೆ ಹಲವಾರು ಪುಸ್ತಕಗಳಿದ್ದಾವೆ, 8, 9, 10ನೇ ತರಗತಿಯನ್ನು ಸಮ್ಮರೈಸ್ ಮಾಡಿ ಬುಕ್ಸನ್ನು ಕೂಡ ಮಾಡಿದ್ದಾರೆ, ಆ ಬುಕ್ಸ್ನ ರೆಫರ್ ಮಾಡ್ಬೋದು. ಸೊ ಈ ಬುಕ್ಸನ್ನು ಏನು ಮಾಡಬೇಕು, ನೀವು ಫಸ್ಟ್ ನೋಟ್ಸ್ ಮಾಡ್ಕೊಂಡಿದ್ದೀರಲ್ಲ ಆ ಥರ ಬುಕ್ಕಲ್ಲಿ ರೆಫರೆನ್ಸ್ ಮಾಡಿ ಆ್ಯಡ್ ಮಾಡಿ. ಸೊ ಆ ಬುಕ್ಕನ್ನು ನಿಮ್ಮ ನೋಟ್ಸ್ ಜೊತೆ, ನಿಮ್ಮ ಆಗ ಮಾಡಿದಿರಲ್ಲ ಹಳೆ ನೋಟ್ಸು, ಅದ್ರ ಜೊತೆ ಈ ಸಮ್ಮರಿನ ಒಂದು ಸಲ ಚೆಕ್ ಮಾಡ್ತಾ ಹೋಗಿ. ನೀವೇನು ನೋಟ್ಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತಿಲ್ಲಿ ಜಸ್ಟ್ ಇಲ್ಲಿ ಹರಪ್ಪ ನಾಗರಿಕತೆ 8ನೇ ತರಗತಿ ಪುಸ್ತಕದಲ್ಲಿ ಏನು ಪಾಯಿಂಟ್ಸ್ ಇದೆ, ನನ್ನ ನೋಟ್ಸಲ್ಲಿ ಹರಪ್ಪ ನಾಗರಿಕತೆ ಮೇಲೆ ಯಾವ ಪಾಯಿಂಟ್ ಮಿಸ್ ಆಗಿದೆ, ಈ ರೀತಿ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟು, ಹೈಸ್ಕೂಲ್ ಪುಸ್ತಕದಲ್ಲಿ ನಿಮಗಿದು ತಿಳಿದಿರಲಿ ಅಂತ ಒಂದು ಬಾಕ್ಸ್ ಹಾಕಿ ಕೊಟ್ಟಿರ್ತಾರೆ. ಅದರಲ್ಲೂ ಕೂಡ ಸೈನ್ಸ್ ವಿಭಾಗದಲ್ಲಿ ತುಂಬ ಪ್ರಶ್ನೆಗಳು ಅಲ್ಲಿಂದ ಬಂದಿದ್ದಾವೆ, ಆ ರೀತಿ ರೆಫರ್ ಮಾಡಿ. ಆ್ಯಂಡ್ ಇದು ಹೈಸ್ಕೂಲ್ ಬುಕ್ಸನ್ನು ಕವರ್ ಮಾಡೋದಕ್ಕೆ ಒಂದು ಈಸಿ ವೇ ಕೂಡ.
ಬಟ್ ಒಂದಂತೂ ಕರೆಕ್ಟು, ಹೈಸ್ಕೂಲ್ ಪುಸ್ತಕವನ್ನು ರೆಫರ್ ಮಾಡಲೇಬೇಕು ನೀವು ಅಟ್ ಎನಿ ಕಾಸ್ಟ್. ಇವಾಗ ಸರ್ NCERT ಓದಬೇಕಾ ಅಥವಾ ನಮ್ಮ ಕರ್ನಾಟಕ ಬುಕ್ಸೇ ಓದಬೇಕಾ ಅಂದರೆ ಫಸ್ಟು ಕರ್ನಾಟಕ ಸ್ಟೇಟ್ ಸಿಲೆಬಸ್ನ ಓದಬೇಕು. ಏನಕ್ಕೆ ಅಂದರೆ NCERT ಪುಸ್ತಕದಲ್ಲಿ ನಿಮಗೆ ಕರ್ನಾಟಕದ ವಿಷಯಗಳು ತುಂಬ ಕಡಿಮೆ ಸಿಗುತ್ತೆ. ಬಟ್ KPSC ಆಗಿರ್ಬೋದು, KSP ಆಗಿರ್ಬೋದು, ಸಿಲೆಬಸ್ ನೋಡಿ ನಿಮಗಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪ ಅಥವಾ ಇತಿಹಾಸ ಸ್ಪೆಷಲಿ ಕರ್ನಾಟಕ ಅಂತ ಮೆನ್ಷನ್ ಮಾಡಿರ್ತಾರೆ, ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು ಅಂತ. ಈಗ ಕರ್ನಾಟಕದ ಇತಿಹಾಸ, ಕರ್ನಾಟಕದ ಭೂಗೋಳ NCERT ನಿಮ್ಗೆ ಜಾಸ್ತಿ ಸಿಗಲ್ಲ. ಸೊ ಅಲ್ಲಿ ನಾವು ಅದನ್ನು ಮಿಸ್ ಮಾಡ್ಕೋತೀವಿ. ಅದಕ್ಕೋಸ್ಕರ ಫಸ್ಟ್ ನೀವು ಕರ್ನಾಟಕ ಸ್ಟೇಟ್ ಹೈಸ್ಕೂಲ್ ಬುಕ್ಸನ್ನು ರೆಫರ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗುತ್ತೆ. ಇನ್ನೂ ಒಂದು ಸ್ಟೆಪ್ ಬೇಕು ಅಂದರೆ NCERT ಓದ್ಬೋದು. ನನ್ನ ಸಜೆಷನ್ ಏನಂದರೆ ಎಲ್ಲ ಬುಕ್ಸನ್ನು ತೊಗೊಂಡು ಇಷ್ಟೆತ್ತರ ಮಾಡಿಕೊಂಡು ಓದೋಕ್ಕೆ ಹೋಗಬೇಡಿ. ಎಲ್ಲದಕ್ಕೂ ಕೂಡ ಸಮ್ಮರಿ ಇರುವಂಥ ಪುಸ್ತಕಗಳು ತುಂಬ ಇದ್ದಾವೆ. NCERT ಇಡೀ ಸಮ್ಮರಿ ಒಂದು ಬುಕ್ಕಲ್ಲಿ ಕೊಟ್ಟಿರ್ತಾರೆ, 8, 9th, 10th ಇಡೀ ಬುಕ್ಸ್ನ ಸಮ್ಮರಿ, 3 ಬುಕ್ ಸಮ್ಮರಿ ಒಂದು ಬುಕ್ಕಲ್ಲಿ ಕೊಟ್ಟಿರ್ತಾರೆ. ಆ ರೀತಿ ಬುಕ್ಸನ್ನು ರೆಫರ್ ಮಾಡಿ. ಇದು ಸ್ಟೆಪ್ 2. ಸೊ ಇಲ್ಲಿ ನಿಮಗೆ ಹೈಸ್ಕೂಲ್ ಬುಕ್ಸ್ ಕವರ್ ಆಗುತ್ತೆ. ಇನ್ನೊಂದು ಸಲ ನೋಡ್ಕೊಳ್ಳಿ, ಇಲ್ಲಿ ಒಂದು ಆಥರ್ ಬುಕ್ಕನ್ನು ಓದಿದ್ರಿ, ಸೆಕೆಂಡ್ ಆಥರ್ ಬುಕ್ಕನ್ನು ರೆಫರ್ ಮಾಡ್ಕೊಂಡ್ರಿ, ಆನ್ಲೈನ್ ಕ್ಲಾಸು, ವೆಬ್ಸೈಟ್, ಫ್ರೀ ವೆಬ್ಸೈಟ್ಗಳಲ್ಲಿ ನೀವು ಪಾಯಿಂಟ್ಸನ್ನು ಆ್ಯಡ್ ಮಾಡ್ಕೊಂಡ್ರಿ. ಅದಾದಮೇಲೆ ಆ ನೋಟ್ಸಿಗೆ ಹೈಸ್ಕೂಲ್ ಪುಸ್ತಕವನ್ನು ಕಂಪೇರ್ ಮಾಡಿ ಅದರ ಪಾಯಿಂಟ್ಸ್ ಬಿಟ್ಟಿದ್ರೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಮೋಸ್ಟ್ ಇಂಪಾರ್ಟೆಂಟ್ ಮೂರನೇ ಸ್ಟೆಪ್, MCQ add ಮಾಡಬೇಕು. ಇಲ್ಲಿ ನಿಮ್ಮ ನೋಟ್ಸು ಸ್ಟ್ರಾಂಗ್ ಆಗುತ್ತೆ. ನೀವೀಗ ಒಂದು ಒಳ್ಳೆ ನೋಟ್ಸನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀರ, ಅದು ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್. ಓಕೆ, ಎಲ್ಲ ಕಡೆ ವಿಷಯಗಳನ್ನು ಕಲೆಕ್ಟ್ ಮಾಡ್ಕೊಂಡ್ರಿ, ಓಕೆ. ಇವಾಗ ಆ ನೋಟ್ಸಿಗೆ ಒಂದನ್ನು ಆ್ಯಡ್ ಮಾಡಬೇಕು. ಏನಂದರೆ KAS prelims, PSI, FDA, SDA, Group C, ಸಾಧ್ಯ ಆದರೆ PC ಪರೀಕ್ಷೆ ಕೂಡ, ಇಷ್ಟು ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ನಿಮ್ಮ ಹತ್ರ ಇರಬೇಕು. ನೀವು ಕಾನ್ ಬೂಸ್ಟರ್ ಬುಕ್ ತೊಗೊಂಡ್ರೆ ಎಲ್ಲ ಸಿಗುತ್ತೆ, ಎಲ್ಲ ಕಂಪ್ಲೀಟ್ ಸಿಗುತ್ತೆ. ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು? ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಹರಪ್ಪ ನಾಗರಿಕತೆ ಚಾಪ್ಟರ್ ಓಪನ್ ಮಾಡ್ತೀರಾ. KAS ಪ್ರಿಲಿಮ್ಸಲ್ಲಿ ನಿಮಗೆ ಹರಪ್ಪ ನಾಗರಿಕತೆ ಮೇಲೆ ಯಾವ್ಯಾವ ಪ್ರಶ್ನೆಗಳನ್ನು ಯಾವ್ಯಾವ ರೀತಿ ಕೇಳಿದರೆ ನೀವು ಹುಡುಕ್ಲೇಬೇಕು. ನಿಮ್ಮ ಕೈಲಿ ಹುಡುಕೋಕ್ಕಾಗಲಿಲ್ಲ ಅಂದರೂ ಕೂಡ ಚಾಪ್ಟರ್ ವೈಸು ಈ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು ಕಲೆಕ್ಟ್ ಮಾಡಿ ಕ್ವಶನ್ ಬ್ಯಾಂಕ್ ರೀತಿ ಈಗ ಮಾರ್ಕೆಟಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ಹರಪ್ಪ ನಾಗರಿಕತೆ ಮೇಲೆ KAS ಪರೀಕ್ಷೆ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ, PSL ಯಾವ ರೀತಿ ಕೇಳಿದ್ದಾರೆ, FDA, SDA, Group C ಎಲ್ಲವನ್ನು ಕೂಡ ರೆಫರ್ ಮಾಡಿ ಅವುಗಳನ್ನು ನೀವು ಒನ್ ಲೈನರ್ ರೀತಿ ಮಾಡ್ಕೋಬೇಕು. ಈಗ PSI 2024 Harappa ನಾಗರಿಕತೆ ಮೇಲೆ ಇದೊಂದು ಪ್ರಶ್ನೆ ಕೇಳಿದರು, ನಿಮ್ಮ ನೋಟ್ಸಲ್ಲಿ ಆ ಪಾಯಿಂಟ್ ಕಡ್ಡಾಯವಾಗಿ ಇರಲೇಬೇಕು.
ಗ್ರೂಪ್ ಸಿಲಿ ಹರಪ್ಪ ನಾಗರಿಕತೆ ಮೇಲೆ ಏನು ಪ್ರಶ್ನೆ ಕೇಳಿದ್ರು ಆ ಪಾಯಿಂಟ್ ಇರಲೇಬೇಕು ನಿಮ್ಮ ಹತ್ರ. ಸೊ ಈ ರೀತಿ ಆ್ಯಡ್ ಮಾಡಿದ್ರೆ ನಿಮ್ಮ ನೋಟ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ, ನಿಮಗೂ ಕೂಡ ಕಾನ್ಫಿಡೆನ್ಸ್ ಬರುತ್ತೆ. ಒಂದಂತೂ ನಿಮ್ಗೆ ಫಿಕ್ಸ್ ಮಾಡ್ಕೋತೀರಾ, ನನ್ನ ನೋಟ್ಸ್ನಲ್ಲಿ ಈ ಹಿಂದೆ ಕೇಳಿರುವಂತಹ ಎಲ್ಲ ಪ್ರಶ್ನೆಗಳ ಉತ್ತರ ಇದೆ. ಈ ಕಾನ್ಫಿಡೆನ್ಸ್ ಬಂದರೆ ನಿಮ್ಮ ಬುಕ್ನ ವ್ಯಾಲ್ಯೂ ನಿಮಗೆ ಜಾಸ್ತಿ ಅನಿಸುತ್ತೆ. ಜೊತೆಗೆ ಸ್ಟೇಟ್ಮೆಂಟ್ ಪ್ರಶ್ನೆಗಳನ್ನು ಇವಾಗ ಜಾಸ್ತಿ ಕೇಳ್ತಾರಲ್ವ, KAS ಪ್ರಿಲಿಮ್ಸ್ನಲ್ಲಿ ಎಕ್ಸಾಂಪಲ್ ಆಗಲೇ ಹೇಳಿದಾಗ ಹರಪ್ಪ ನಾಗರಿಕತೆನೇ ಕನ್ಸಿಡರ್ ಮಾಡ್ಕೊಳ್ಳಿ. ಹರಪ್ಪ ನಾಗರಿಕತೆ ಮೇಲೆ ಸ್ಟೇಟ್ಮೆಂಟ್ ಪ್ರಶ್ನೆಗಳನ್ನು ಯಾವ ರೀತಿ ಕೇಳಿದ್ದಾರೆ, ಜಾಸ್ತಿ ಯಾವ ಟಾಪಿಕ್ ಮೇಲೆ ಕೇಳ್ಬೋದು, ಇದೆಲ್ಲ ನೀವು ನೋಡ್ರೆ ಗೊತ್ತಾಗುತ್ತೆ. ಆ ಸ್ಟೇಟ್ಮೆಂಟ್ ಪ್ರಶ್ನೆಗಳಲ್ಲಿ ಕೆಲವೊಂದು ಸಲ ಮೇಲಿನ ಎಲ್ಲವೂ ಸರಿ ಅಂತ ಹಾಕಿರ್ತಾರಲ್ಲ, ಆ ಇಡೀ ಪ್ಯಾರ ನಿಮ್ಮ ಬುಕ್ ಒಳಗೆ ಇರಬೇಕು. ಬರೀ ನೋಟ್ಸ್ ಬರೆಯೋದ್ರಿಂದ ನೀವು MCQನ ಅಟೆಂಡ್ ಮಾಡೋದಕ್ಕಾಗೋದಿಲ್ಲ. MCQ ಯಾವ ರೀತಿ ಯಾವ ಟಾಪಿಕ್ ಮೇಲೆ ಯಾವ ಫಾರ್ಮ್ಯಾಟಲ್ಲಿ ಕೇಳ್ತಾರೆ ಅನ್ನುವಂಥ ನಾಲೆಡ್ಜ್ ಇದ್ದರೆ ನಾವು ಅಟೆಂಡ್ ಮಾಡ್ಬೋದು. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಮೂರನೇ ಸ್ಟೆಪ್. MCQವನ್ನು ನಿಮ್ಮ ನೋಟ್ಸಿಗೆ ಆ್ಯಡ್ ಮಾಡಲೇಬೇಕು. ಒಂದು ಇದರಲ್ಲಿ ಬೇಕಾಗಿರೋದು ನಿಮ್ಗೆ ಒಂದೇ ಕಾನ್ಫಿಡೆನ್ಸ್, ನನ್ನ ಪುಸ್ತಕದಲ್ಲಿ ಈ ಹಿಂದೆ ಕೇಳಿರುವಂತಹ ಎಲ್ಲ ಪ್ರಶ್ನೆಗಳ ಉತ್ತರ ಇದೆ. ಹಿಸ್ಟ್ರಿ ನೀವು ನೋಟ್ಸ್ ಹೆಂಗೆ ಪ್ರಿಪೇರ್ ಮಾಡಬೇಕಂದ್ರೆ, ಹಿಸ್ಟ್ರಿ ಬುಕ್ ತೆಗೆದ್ರೆ ನಿಮಗೊಂದು ಕಾನ್ಫಿಡೆನ್ಸ್ ಇರಬೇಕು, ಯಾವುದೇ ಪ್ರಶ್ನೆ ಪತ್ರಿಕೆ ತೆಗೆದ್ರೂ ಕೂಡ ಅಲ್ಲಿ ಕೇಳಿರುವಂಥ ಪ್ರಶ್ನೆ ನನ್ನ ಬುಕ್ಕಲ್ಲಿದೆ. ಇಷ್ಟು ಕಾನ್ಫಿಡೆನ್ಸ್ ಆಗಿ ನೋಟ್ಸ್ ಮಾಡ್ಕೋಬೇಕು. ಖಂಡಿತ ನಾನು ಹೇಳಿದಂಥ ಮೂರು ಸ್ಟೆಪ್ ಕೂಡ 100% ಹೆಲ್ಪ್ ಆಗುತ್ತೆ. ನಾನೇ ಏನೋ ಬರೆದಿರೋ ಸ್ಟೆಪ್ಸ್ ಅಲ್ಲ ಇದು, ನಾನು ಕೇಳಿ ತಿಳ್ಕೊಂಡು ನೋಡಿ ರೆಫರ್ ಮಾಡಿ ಬರೆದಿರುವಂತಹ ಮೂರು ಸ್ಟೆಪ್ಸ್ ಇದು. 100% ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಫೈನಲೈಸ್ ಆಗಿ ಫೈನಲ್ ಔಟ್ಪುಟ್ ಯಾವ ರೀತಿ ಬರುತ್ತೆ ಒಂದು ಬುಕ್ಕಿಂದು, ಆಥರ್ ಪುಸ್ತಕಗಳು, ಹೈಸ್ಕೂಲ್ ಪುಸ್ತಕ ಆ್ಯಡ್ ಮಾಡಿದ್ರಿ, ಪ್ರೀವಿಯಸ್ ಎಕ್ಸಾಮ್ MCQ add ಮಾಡಿದ್ರಿ. ಸೊ ಇದು ಮೂರೂ ಸೇರಿ ಒಂದು ಬುಕ್ ಆಗುತ್ತೆ. ಇದೇ ರೀತಿ ನೀವು ಹಿಸ್ಟ್ರಿ, ಜಿಯೋಗ್ರಫಿ, ಸಂವಿಧಾನ, ವಿಜ್ಞಾನ, ಅದಕ್ಕೆ ಹೇಳಿದ್ದು ತುಂಬ ಜನ ನೋಟಿಫಿಕೇಷನ್ ಆಗಿಲ್ಲ, ನೋಟಿಫಿಕೇಷನ್ ಆಗಿಲ್ಲ ಅಂತೀರಾ. ನಿಮ್ಮ ನೋಟ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಮೊದಲು ಚೆಕ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಮಾಡಿದ್ಮೇಲೆ ನಿಮ್ಗೆ ಏನೂ ಟೈಮ್ ಸಿಗಲ್ಲ, ಯಾಕೆಂದರೆ ಕಾಂಪಿಟೇಷನ್ ಅಷ್ಟು ಸ್ಪೀಡ್ ಆಗುತ್ತೆ. ನಿಮಗೆ ಅನಿಸುತ್ತೆ ನಾನಿನ್ನೂ ಹಿಂದೆ ಉಳ್ಕೊಬಿಟ್ಟಿದ್ದೀನಿ ಅಂತ. ಓಕೆ, ಆ್ಯಂಡ್ 3 ತಿಂಗಳಿಗೆ 6 ತಿಂಗಳಿಗೆ ಎಕ್ಸಾಮ್ನ ಕ್ಲಿಯರ್ ಮಾಡ್ತೀನಿ, 9 ತಿಂಗಳು ಅಂದರೆ ಇಷ್ಟರೊಳಗೆ ಕ್ಲಿಯರ್ ಮಾಡ್ಕೋತೀನಿ ಅಂತ ಅದರ ಸೆಮಿನಾರ್ನ ಅಟೆಂಡ್ ಮಾಡಿ ಅಥವಾ ಯಾರೋ ಸಕ್ಸಸ್ ಇಂಟರ್ವ್ಯೂನ ನೋಡಿ ಬಂದಿದ್ದರೆ 100% ಡಿಸಪಾಯಿಂಟ್ ಆಗ್ತೀರಾ. ಪ್ರಾಕ್ಟಿಕಾಲಿಟಿಗೆ ಬನ್ನಿ, ನೀವಿನ್ನೂ ಹಿಂದೆ ಇದ್ದೀರಾ. ಫಸ್ಟ್ ನಿಮಗೆ ಸಿಲೆಬಸ್ ಗೊತ್ತಾಗಬೇಕು. ಅದಕ್ಕೆ ಹೇಳಿದ್ದು ನಾನು, ನೀವು ಯಾವ ಎಕ್ಸಾಮ್ಸ್ಗೆ ಓದಬೇಕು ಅನ್ನೋದನ್ನ ಕ್ಲಾರಿಟಿ ತೊಗೊಳ್ಳಿ ಫಸ್ಟು. ಇವಾಗ ESI EC ತುಂಬ ಟೈಮ್ ಇದೆ ನಿಮಗೆ. ಇವಾಗಲಿಂದ ನೀವು ರೆಡಿ ಆದರೂ ಕೂಡ ಆರಾಮ್ಸೆ ನೋಟ್ಸ್ ಮಾಡಿ ರಿವಿಷನ್ ಮಾಡ್ಬೋದು. 166 ಸೆಂಟಿಮೀಟರ್ ಹೈಟ್ ಅಷ್ಟೇ ಕೇಳಿರೋದು ಅವರು. ಸೊ PSIಗೆ ಯಾರ್ಯಾರು ಹಾಕ್ತೀರಾ ನೀವು ಕಡ್ಡಾಯವಾಗಿ ESIಗೂ ಹಾಕಿ, PCಗೆ ಯಾರ್ಯಾರು ಹಾಕ್ತೀರಾ EC ಕೂಡ ಹಾಕಿ. ಸೊ ನಿಮಗೆ ಆಪ್ಷನ್ ಜಾಸ್ತಿ ಆಗುತ್ತೆ. ಓಕೆ, ಇನ್ನೂ ಕೆಲವೊಂದು ವರ್ಗ ಇರ್ತಾರೆ ಈಗ. ಸೊ ಕೇಳ್ತಾರೆ, ಸರ್ ಇಷ್ಟೊಂದೆಲ್ಲ ಮಾಡಬೇಕಾ, ಇದೆಲ್ಲ ಜಾಸ್ತಿ ಆಗಲಿಲ್ವಾ, ನಾನು ಮಾಮೂಲಿ GK ಮ್ಯಾನ್ಯಲ್ನ ಓದ್ಕೋತೀನಿ ಹಂಗಿಂಗೆ ಅಂತ ತುಂಬ ಜನ ಹೇಳ್ತಾರೆ. ನೀವು ಇವಾಗ ಎಷ್ಟು ಓದಿರ ಅಂತ ಗೊತ್ತಾಗಬೇಕು ಅಥವಾ ಈಗಿನ ಕಾಂಪಿಟೇಷನ್ಗೆ ನೀವು ಎಲ್ಲಿದ್ದೀರ ಅಂತ ಗೊತ್ತಾಗಬೇಕು ಅಂದರೆ, PSI 2024 402 ಪೋಸ್ಟಿಂದು PDO paper, last group C paper, PSI 545, ಇಷ್ಟು ಪೇಪರನ್ನು ನೀವು ತಗೊಂಡು ಜೆನ್ಯೂನ್ ಆಗಿ 4 ಪೇಪರನ್ನು ಕೂಡ ಅಟೆಂಡ್ ಮಾಡಿ. 4 ಪೇಪರ್ದು ಮಾರ್ಕ್ಸ್ ನೋಟ್ ಮಾಡ್ಕೊಳ್ಳಿ, ಎಷ್ಟೆಷ್ಟು ಬಂದಿದೆ. ಇದಕ್ಕೂ ಮೈನಸ್ ಮಾಡಬೇಕು, ಇದಕ್ಕೂ ಮೈನಸ್ ಮಾಡಬೇಕು, ಇದಕ್ಕೂ ಮೈನಸ್ ಮಾಡಬೇಕು, ನೆಗೆಟಿವ್ ಮಾರ್ಕಿಂಗ್ ತೆಗಿಬೇಕಾಗತ್ತೆ ನೀವು. ಸೊ 4 ಪೇಪರ್ನ ಅಟೆಂಡ್ ಮಾಡಿದ್ಮೇಲೆ ನಿಮಗೊಂದು ಮಾರ್ಕ್ಸ್ ಸಿಗುತ್ತಲ್ಲ, ಅದೇ ನಿಮ್ಮ ಪ್ರಿಪ್ರೇಷನ್ನ ಲೆವೆಲ್. ಸೊ ನಾನು ಇದು ಹೇಳಿದ್ದು ನಿಮಗೆ ಜಾಸ್ತಿ ಆಯಿತು ಅನ್ಸಿದ್ರೆ ಇದನ್ನು ಒಂದ್ಸಲ ಮಾಡಿ ನೋಡ್ಬೋದು ನೀವು, ಅವಾಗ ಅರ್ಥ ಆಗುತ್ತೆ, ಎಸ್ ಇದನ್ನೆಲ್ಲ ನಾವು ಕಡ್ಡಾಯವಾಗಿ ಮಾಡಲೇಬೇಕು ಅಂತ. ಆ್ಯಂಡ್ ಮತ್ತೆ ಹೇಳ್ತೀನಿ, ಈ ಪೇಪರ್ನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. 402 ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳು ಯಾವ ರೀತಿ ಇರುತ್ತೆ ಅಂತ ಕನ್ನಡಿ ಈ ಪೇಪರ್ ಇದು. ಅಷ್ಟು ಚೆನ್ನಾಗಿ ಪ್ರಶ್ನೆಗಳನ್ನು ತೆಗೆದಿದ್ದಾರೆ. ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳು ಯಾವ ರೀತಿ ಇರುತ್ತೆ ನೆಕ್ಸ್ಟ್ ಎಕ್ಸಾಮ್ಸ್ಗಳಲ್ಲಿ, ಇದೇ ಎಕ್ಸಾಂಪಲ್ ನಿಮಗೆ. I hope ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಹೆಲ್ಪ್ ಆಗುತ್ತೆ, ಡ್ಯಾಮ್ ಶೂರ್ ಹೆಲ್ಪ್ ಆಗುತ್ತೆ. ಇದನ್ನು ಫಾಲೋ ಮಾಡಿ. ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ಅನ್ನೋದು ಮ್ಯಾರಥಾನ್ ಥರ, ಜಸ್ಟ್ ಇದು 100 ಮೀಟರ್ಸ್ ರನ್ನಿಂಗ್ ಅಲ್ಲ. ಸೊ ನಾನು ಹೇಳಿರೋದನ್ನ ಒಂದು ಸಲ ಚೆಕ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ, ನಿಮ್ಮ ಎಕ್ಸಾಮ್ಸ್ಗೆ ಖಂಡಿತ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಡೇ 5 ಸಿಗೋಣ. Thank you so much, bye.